ವೆದರ್ ಆಪ್ಸ್ ಪ್ರಕಾರ ಸದ್ಯದಲ್ಲಿ ಮಳೆ ಇಲ್ಲ, ಸೆಕೆ ವಿಪರೀತ ಆಗಿದೆ. ಸೊ ಈ ಸಮ್ಮರಿಗೆ ಒಂದು recepie ಹೇಳ್ತಾ ಇದ್ದೀನಿ. ನನ್ನ ಮಗಳಿಗೆ ಇದು ತುಂಬಾನೇ ಇಷ್ಟ. ನಮ್ಮ ಉಡುಪಿ ಸೈಡಲ್ಲೆಲ್ಲ ತುಂಬಾ ಮಾಡ್ತೀವಿ ನಾವು ತಂಬುಳಿ ಅಂತ. ನಿಮ್ಗೆ ಗೊತ್ತಿದ್ರೆ ಗ್ರೇಟ್, ಗೊತ್ತಿಲ್ಲ ಅಂದ್ರೆ ನೋಡಿ ಇವತ್ತು. ಒಂದ್ ಪ್ಯಾನ್ ತಗೊಳ್ಳಿ, ಸ್ವಲ್ಪ ಎಣ್ಣೆ ಹಾಕಿ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿ ಇದಕ್ಕೆ, ಆಯ್ತಾ? ನನ್ನ ಮಗಳಿಗೆ ಖಾರ ಇಷ್ಟ ಇಲ್ಲ, ಅದಕ್ಕೆ ನಾನು ಬರೀ ಎರಡು ಕಾಳು ಮೆಣಸು, ಎರಡು ಅಥವಾ ಮೂರು ಹಾಕ್ತಾ ಇದ್ದೀನಿ. ನಿಮ್ ಮಕ್ಳಿಗೆ ಇಷ್ಟ ಇದ್ರೆ ಜಾಸ್ತಿ ಹಾಕೊಳ್ಳಿ. ಹಿಂಗೆ ಚಟ ಚಟ ಅಂತ ಸಿಡಿಬೇಕಾದ್ರೆ ಅದಕ್ಕೆ ತೆಗೆದು, ಇದು ಸೊಪ್ಪು, ಬಸಳೆ ಸೊಪ್ಪು ನಾನು ಹಾಕ್ತಾ ಇದ್ದೀನಿ, ಆಯ್ತಾ? ಇದಕ್ಕೆ ಮಲಬಾರ್ ಸ್ಪಿನಾಚ್ ಅಂತಾನೂ ಕರೀತಾರೆ. ನೀವು ಬೇಕಿದ್ರೆ ಪಾಲಕ್ ಸೊಪ್ಪು, ಮೇಥಿ ಸೊಪ್ಪು, ವಿಟಮಿನ್ ಸೊಪ್ಪು, ಯಾವ ಸೊಪ್ಪು ಬೇಕಿದ್ರೂ ಯೂಸ್ ಮಾಡ್ಬೋದು. ಸ್ವಲ್ಪ ಫ್ರೈ ಮಾಡಿ. ಸೊ ಈಗ ಕಂಪ್ಲೀಟ್ ಆಗಿದೆ, ದಂಟುನು ಬೆಂದಿದೆ, ಸೊಪ್ಪು ಬೆಂದಿದೆ. ಸ್ವಲ್ಪ ಕೂಲ್ ಆದ್ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕಿ ಅದರಲ್ಲಿ ಒಂದು ಮೂರು ತುಂಡು ಕೊಬ್ಬರಿ ಅಥವಾ ತೆಂಗಿನಕಾಯಿ, ತುರಿದಿರೋ ತೆಂಗಿನಕಾಯಿ ಹಾಕಿ. ತೆಂಗಿನಕಾಯಿ ಇಲ್ಲ ಅಂದ್ರೂ ನಡೆಯುತ್ತೆ, ಜಸ್ಟ್ ಫ್ಲೇವರಿಗೆ ಅಷ್ಟೇ. ಈಗ ಅದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ಮಿಕ್ಸಿಯಿಂದ ಒಂದ್ ಪಾತ್ರೆಗೆ ಈ ಮಿಕ್ಸ್ ಅನ್ನ ಟ್ರಾನ್ಸ್ಫರ್ ಮಾಡಿ, ಅದಕ್ಕೆ ಮೊಸರು ಹಾಕಿ ಮಿಕ್ಸ್ ಮಾಡಿ, ಆಮೇಲೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ. ತಂಬುಳಿ ರೆಡಿ. ಇದು ದಪ್ಪ ಇದ್ದಾಗ ಅನ್ನದ ಜೊತೆ ಹಾಕಿ ತಿನ್ಬೋದು. ಸ್ವಲ್ಪ ತೆಳು ಮಾಡ್ಕೊಂಡ್ರೆ, ಅಂದ್ರೆ ಮೊಸರಿಗೆ ನೀರ್ ಹಾಕಿ ತೆಳು ಮಾಡ್ಬೋದು, ಅಥವಾ ಮಜ್ಜಿಗೆ ನೀರ್ ಹಾಕಿ ಮಾಡ್ಬೋದು. ತೆಳು ಮಾಡ್ಕೊಂಡ್ರೆ ಕುಡಿಬೋದು. ಆಮೇಲೆ ಇದಕ್ಕೆ ಒಗ್ಗರಣೆನೂ ಹಾಕ್ತಾರೆ. ಆದ್ರೆ ನಮ್ಮ ಮನೆಯಲ್ಲಿ ಒಗ್ಗರಣೆ ಹಾಕಿದ್ರೆ ಆರ್ಯ ಕುಡಿಯಲ್ಲ, ಇಲ್ಲಾಂದ್ರೆ ಕುಡಿತಾಳೆ ಅವಳು. ತಂಬುಳಿ ಅವಳಿಗೆ ತುಂಬಾ ಇಷ್ಟ.
ಹ್ಮ್.